ನಮಸ್ಕಾರ, ಜೈ ವಾರಾಹಿ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾನು ವಾರಾಹಿ ಅಮ್ಮನವರ ನವರಾತ್ರಿಯ ಪೂಜೆ ಬಗ್ಗೆ ತಿಳಿಸ್ತಿದ್ದೀನಿ. ನಮ್ಮ ಹಣೆ ಬರಹವನ್ನೇ ಬದಲಿಸುವ ಶಕ್ತಿ ಇರುವ ಅತೀ ಮುಖ್ಯವಾದ ಗುಪ್ತ ನವರಾತ್ರಿಯು ಇದು ಆಗಿದೆ. ಈ ಒಂಬತ್ತು ದಿನಗಳಲ್ಲಿ ಅಮ್ಮನವರನ್ನು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ನೋಡೋಣ. ನಮಗೆ ವರ್ಷಕ್ಕೆ ನಾಲ್ಕು ನವರಾತ್ರಿ ಬರುತ್ತೆ. ಒಂದೊಂದು ನವರಾತ್ರಿಗೆ ಒಂದೊಂದು ದೇವಿಯನ್ನು ನಾವು ಪೂಜಿಸ್ತೀವಿ. ಎಲ್ಲ ನವರಾತ್ರಿಯ ನಿಯಮ ನಿಷ್ಠೆ ಒಂದೇ ಆಗಿರುತ್ತೆ. ಹಾಗೆ ಆಷಾಢದಲ್ಲಿ ಬರುವ ನವರಾತ್ರಿ ವಾರಾಹಿ ನವರಾತ್ರಿ ಅಥವಾ ಗುಪ್ತ ನವರಾತ್ರಿ ಅಂತಾರೆ. ನಮಗೆ ತೀರದ ಕಷ್ಟಗಳು, ನೋವುಗಳಿಂದ ಮುಕ್ತಿ ಸಿಗಬೇಕಂದ್ರೆ ವಾರಾಹಿ ನವರಾತ್ರಿ ಮಾಡಿದರೆ ಎಲ್ಲವೂ ಸಹ ನಿವಾರಣೆ ಆಗುತ್ತೆ. ಎಷ್ಟು ಕಷ್ಟದಿಂದ ಆದರೂ ನಾವು ಹೊರಗಡೆ ಬಂದೇ ಬರ್ತೀವಿ. ನಮ್ಮ ತಾಯಿ ಹೇಗೆ ಮಕ್ಕಳು ಅಂತ ನಮ್ಮ ಕಷ್ಟದಲ್ಲಿ ಹೊರಗಡೆ ತರೋಕ್ಕೆ ಪ್ರಯತ್ನ ಬೀಳ್ತಾರೋ, ಆದರೆ ನಮ್ಮ ತಾಯಂದಿರು ಪ್ರಯತ್ನ ಬೀಳ್ತಾರೆ, ತರ್ತಾರೆ ಸಹ. ಆದರೆ ತಾಯಿ ಖಂಡಿತವಾಗಿ ತಂದೇ ತರ್ತಾಳೆ. ವಾರಾಹಿ ನವರಾತ್ರಿ ಪೂಜೆ ಹೇಗೆ ಮಾಡ್ಕೊಳ್ಬೇಕು, ಯಾವ ನಿಯಮ ಪಾಲಿಸಬೇಕು, ಅಖಂಡ ದೀಪ ಇಡಬೇಕಾ ಬೇಡವಾ, ಇಟ್ಟಿಲ್ಲ ಅಂದರೆ ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಾರಾಹಿ ನವರಾತ್ರಿ ಪೂಜೆನ ಆಷಾಢ ಮೊದಲ ದಿನ ಅಂದರೆ ಪಾಡ್ಯಮಿ ದಿನ ಪ್ರಾರಂಭಿಸಿ ನವಮಿ ದಿನವರೆಗೆ ನಾವು ಒಂಬತ್ತು ದಿನಗಳವರೆಗೂ ಆಚರಿಸ್ತೀವಿ. ಎಷ್ಟು ಅದೃಷ್ಟ ಇದ್ದರೆ ಮಾತ್ರ ನಮಗೆ ಈ ಸೌಭಾಗ್ಯ ಸಿಗುತ್ತೆ ಅಂತಲೇ ಅಂದ್ಕೊಬೇಕು. ನಾವು ಯಾವ ರೀತಿ ನವರಾತ್ರಿಯಲ್ಲಿ ಒಂದೇ ನಿಯಮನ ಪಾಲಿಸ್ತೀವಿ ಅಂದರೆ, ದುರ್ಗೆ ನವರಾತ್ರಿಯಲ್ಲಿ ಯಾವ ನಿಯಮ ನಿಷ್ಠೆಯನ್ನು ಪಾಲಿಸ್ತೀವೋ ಈ ನವರಾತ್ರಿಯಲ್ಲೂ ಸಹ ಅದೇ ನಿಯಮ ನಿಷ್ಠೆಯನ್ನು ಪಾಲಿಸಬೇಕು. ನಾವು ಪಾಡ್ಯಮಿ ದಿನ ಪೂಜೆ ಮಾಡ್ತೀವಿ ಅಂದರೆ ಮುಂಚಿನ ದಿನವೇ ನಮ್ಮ ಮನೆಯನ್ನು, ದೇವರ ಮನೆಯನ್ನು ಎಲ್ಲವನ್ನು ಸಹ ಶುಭ್ರ ಮಾಡಿ ಇಟ್ಕೊಳ್ಬೇಕು. ನಾವು ತಾಯಿಯ ಪೂಜೆ ಮಾಡೋ ಸಮಯ ಅನ್ನೋದಾದರೆ ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಆರು ಗಂಟೆ ಒಳಗೆ, ಸಂಜೆ ಆರು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೂ ನಾವು ಪೂಜೆ ಮಾಡ್ಬೋದು. ಸಂಜೆ ಪೂಜೆ ತುಂಬ ವಿಶೇಷ. ನವರಾತ್ರಿ ಅಂದ್ರೇ ರಾತ್ರಿ ಪೂಜೆ ಅಂತಲೇ ಹೇಳ್ತಾರೆ. ಆದ್ದರಿಂದ ಅದರಲ್ಲೂ ವಾರಾಹಿ ತಾಯಿಗೆ ಎಷ್ಟು ಕತ್ತಲಾದ್ಮೇಲೆ ನಾವು ಪೂಜೆ ಮಾಡ್ತೀವೋ ತಾಯಿಗೆ ಅಷ್ಟು ಶಕ್ತಿ ಇರುತ್ತೆ ಅನ್ನೋದು ನಿಜ. ಅದರಿಂದ ಸಂಜೆ ಪೂಜೆ ತುಂಬಾ ವಿಶೇಷ. ಮತ್ತು ಪ್ರತಿದಿನ ಒಂಬತ್ತು ದಿನವನ್ನು ಮನೆಯನ್ನು ಶುಭ್ರವಾಗಿ ಇಟ್ಕೊಳ್ಬೇಕು. ಪ್ರತಿದಿನ ಬಾಗಿಲು ತೊಳೆದು ರಂಗೋಲಿ ಹಾಕಿ ಪೂಜೆ ಮಾಡಿ ದೀಪ ಖಂಡಿತ ಹಚ್ಚೇ ಹಚ್ಚಬೇಕು ಬಾಗಿಲಲ್ಲಿ. ಮತ್ತು ದೇವರ ಮನೆಯಲ್ಲಿ ಮೊದಲನೇ ದಿನ ಒಂದು ಮಣೆಯನ್ನು ಹಾಕಿ ಅದರ ಮೇಲೆ ಕೆಂಪು ವಸ್ತ್ರವನ್ನು ಹಾಕಿ ಅದರ ಮೇಲೆ ಅಕ್ಕಿಯನ್ನು ಹಾಕಿ ತಾಯಿಯ ಫೋಟೋ ಆಗಲಿ ಇಲ್ಲ ವಿಗ್ರಹ ಆಗಲಿ ಇಡಬೇಕು. ನೀವು ಕಳಶ ಇಡೋರಾದರೆ ನಿಮ್ಮ ಪರಂಪರೆಯಲ್ಲಿ ಬಂದಿದ್ದರೆ ಕಳಶ ಇಟ್ಟು ಪೂಜೆ ಮಾಡೋದು ಖಂಡಿತ ಕಳಶ ಇಟ್ಟು ಪೂಜೆ ಮಾಡ್ಬೋದು. ಇಲ್ಲ ಅಂದರೆ ನೀವು ಪೂ ಫೋಟೋವನ್ನು ಸಹ ಇಟ್ಟು ಪೂಜೆ ಮಾಡ್ಬೋದು. ಮತ್ತು ಅಖಂಡ ದೀಪನೂ ಅಷ್ಟೇ, ನೀವು ಕರೆಕ್ಟಾಗಿ ಅದನ್ನು ಫಾಲೋ ಮಾಡ್ತೀರಾ ಅನ್ನೋದಾದರೆ ಖಂಡಿತ ಅಖಂಡ ದೀಪನೂ ಸಹ ಇಟ್ಟು ನೀವು ಪೂಜೆ ಮಾಡ್ಬೋದು.
ಮತ್ತು ಹೂಗಳು ಬಂದು ತಾಯಿಗೆ ಪರಿಮಳ ಹೂಗಳು ಅಂದರೆ ಸುಗಂಧ ದ್ರವ್ಯಗಳು ಅಂದರೆ ಅಮ್ಮನಿಗೆ ತುಂಬ ಇಷ್ಟ. ಮಲ್ಲಿಗೆ ಮತ್ತು ಗಣಗಲೆ, ಕೆಂಪು ಗಣಗಲೆ, ಕೆಂಪು ಗುಲಾಬಿ, ಈ ರೀತಿ ಸುಗಂಧ ಭರಿತ ವಸ್ತುಗಳಂದರೆ ಅಮ್ಮನಿಗೆ ತುಂಬ ಇಷ್ಟ. ಮತ್ತು ನೈವೇದ್ಯ ಅನ್ನೋದಾದರೆ ಅನ್ನದಲ್ಲಿ ಮಾಡಿದ ನೈವೇದ್ಯ ನೀವು ಯಾವುದಾದ್ರೂ ಪ್ರತಿದಿನ ಇಡ್ಬೋದು. ಇಂಪಾರ್ಟೆಂಟಾಗಿ ಪ್ರತಿದಿನ ನೀವು ಪಾನಕವನ್ನು ಮಾತ್ರ ಮಿಸ್ ಮಾಡಬೇಡಿ. ತಾಯಿಗೆ ಪಾನಕ ತುಂಬ ಇಷ್ಟ. ಹಣ್ಣುಗಳಲ್ಲಿ ದಾಳಿಂಬೆ ಹಣ್ಣು ಮತ್ತು ಸಿಹಿ ಗೆಣಸು ಖಂಡಿತ ಇಡಿ. ಮತ್ತು ಮೊದಲಿಗೆ ಗಣಪತಿಯನ್ನು ಪೂಜೆ ಮಾಡಿ ನಂತರ ತಾಯಿ ಪೂಜೆ ಪ್ರಾರಂಭಿಸಿ. ನೈವೇದ್ಯ ಹೇಳಿದ್ದೀನಿ, ಹೂಗಳನ್ನು ಸಹ ಹೇಳಿದ್ದೀನಿ. ಕಳಸ ನಿಮ್ಮ ಇದರಲ್ಲಿ ಇದ್ದರೆ ಖಂಡಿತ ಇಡಿ. ಅಖಂಡ ದೀಪ ಯಾರು ಬೇಕಾದರೂ ಇಡ್ಬೋದು. ಅಂದರೆ ಕರೆಕ್ಟಾಗಿ ನೀವು ಅಖಂಡ ದೀಪನ ಫಾಲೋ ಮಾಡಬೇಕಾಗುತ್ತೆ. ಯಾಕಂದರೆ ಮತ್ತೆ ಆರೋಯ್ತು ಏನೋ ಆಯಿತು ಅನ್ನೋ ಅಂದಾಗ ಅದು ಮನಸ್ಸಿಗೆ ಒಂಥರ ನೋವು ಅಂತಲೇ ಆಗುತ್ತೆ. ಅದರಿಂದ ನೀವು ಕರೆಕ್ಟಾಗಿ ನೋಡ್ಕೊಳ್ಳೋದಾದರೆ ಅಖಂಡ ದೀಪನ ಖಂಡಿತ ಇಡಿ. ನನಗೆ ಧೂಪ ಅಂದರೆ ತುಂಬ ಇಷ್ಟ. ಖಂಡಿತ ಧೂಪವನ್ನು ಮಾತ್ರ ಮಿಸ್ ಮಾಡಬೇಡಿ. ಬೆಳಗ್ಗೆ ಸಂಜೆ ಎರಡೂ ಟೈಮು ನೀವು ಒಂಬತ್ತು ದಿನಗಳ ಕಾಲ ಅಮ್ಮನಿಗೆ ಧೂಪ ಹಾಕಿ. ಮತ್ತು ದೀಪದಲ್ಲಿ ನೀವು ದೀಪ ಹಚ್ಚಿದ ಮೇಲೆ ದೀಪದಲ್ಲಿ ಜವ್ವಾದ ಪೌಡರು ಮತ್ತು ಪಚ್ಚೆ ಕರ್ಪೂರವನ್ನು ಖಂಡಿತ ಹಾಕಿ. ನಾನು ಹಾಗೆ ಹೇಳಿದ್ದೀನಿ, ಅಮ್ಮನಿಗೆ ಸುಗಂಧ ಅಂದರೆ ತುಂಬ ಇಷ್ಟ, ಅದರಿಂದ ಖಂಡಿತ ಹಾಕಿ. ದೀಪದಲ್ಲಿ ಹತ್ತಿ ಬಂದು ಕೆಂಪುದು ಹಾಕಿ. ಕೆಂಪುದು ಯಾಕೆ ಹಾಕ್ತೀವಿ ಅನ್ನೋದಾದರೆ ನಮಗಿರುವ ದುಷ್ಟ ಪ್ರಯೋಗಗಳು, ಶತ್ರು ಕಾಟಗಳಿಂದ ನಮಗೆ ಮುಕ್ತಿಯನ್ನು ಸಿಕ್ಕಬೇಕನ್ನೋದಕ್ಕೋಸ್ಕರ ನಾವು ಕೆಂಪು ಹತ್ತಿಯನ್ನು ಹಾಕಿ ಅಮ್ಮನಿಗೆ ದೀಪ ಹಚ್ತೀವಿ. ಮತ್ತು ತಾಯಿಯ ವಿಗ್ರಹ ಇದ್ದರೆ ನೀವು ಮೊದಲನೇ ದಿನ ಅಭಿಷೇಕ ಮಾಡಿ ಇಟ್ಟು ಪೂಜೆ ಮಾಡ್ತೀವಿ ಅನ್ನೋದಾದರೂ ಪರವಾಗಿಲ್ಲ, ಇಲ್ಲ ಪ್ರತಿದಿನ ನೀವು ಅಭಿಷೇಕ ಮಾಡಿ ಅಮ್ಮನಿಗೆ ಅಲಂಕಾರ ಮಾಡ್ತೀನಿ ಅನ್ನೋದಾದರೂ ಪರವಾಗಿಲ್ಲ. ಆ್ಯಕ್ಚುಲಿ ದಿನ ಅಭಿಷೇಕ ಮಾಡಿ ತಾಯಿಗೆ ಅಲಂಕಾರ ಮಾಡೋದು ಒಂದು ಥರ ನಿಜವಾಗ್ಲೂ ಒಂದು ಸಂತೋಷದ ವಿಷಯ. ಆ ಥರ ಒಂದು ಸಂತೋಷ ಯಾವುದ್ರಲ್ಲೂ ಸಿಕ್ಕಲ್ಲ ಅಂದ್ಕೊಳ್ಳಿ. ಪ್ರತಿದಿನ ಆದರೆ ನೀವು ಪ್ರತಿದಿನ ಸಂಜೆ ಮೇಲೆ ಅಭಿಷೇಕ ಮಾಡಿ ಅಲಂಕಾರ ಮಾಡಿ ಧೂಪ ದೀಪ ನೈವೇದ್ಯ ಎಲ್ಲವನ್ನು ಇಟ್ಟು ನೀವು ಪೂಜೆ ಮಾಡಿ, ಇಂಪಾರ್ಟೆಂಟಾಗಿ ಸಂತೋಷದಿಂದ ಮಾಡಿ, ನಂಬಿಕೆಯಿಂದ ಮಾಡಿ ಅಂತಲೇ ಹೇಳ್ತೀನಿ. ಮತ್ತು ಒಂಬತ್ತು ದಿನ ವ್ರತ ಅಂದಮೇಲೆ ನಿಯಮ ನಿಷ್ಠೆಯನ್ನು ಖಂಡಿತ ಪಾಲಿಸಿ. ಒಂಬತ್ತು ದಿನಗಳ ಕಾಲ ನೀವು ಪ್ರತಿದಿನ ತಲೆ ಸ್ನಾನ ಮಾಡಿ. ಪ್ರತಿದಿನ ಆಗಿಲ್ಲ ತಲೆ ಸ್ನಾನ ಮಾಡೋಕ್ಕೆ ಅನ್ನೋದಾದರೆ ಅಟ್ಲೀಸ್ಟ್ ಮೈಗಾದರೂ ಮಾಡಿ. ಅಂದರೆ ಪ್ರತಿದಿನ ಸ್ನಾನ ಅಂತೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಉಪವಾಸ ಮಾಡೋಕ್ಕಾದರೆ ಖಂಡಿತ ಉಪವಾಸ ಮಾಡಿ, ಒಂದು ಹೊತ್ತು ಊಟ ಮಾಡಿ. ಮತ್ತು ನೆಲದ ಮೇಲೆ ಮಲಗಬೇಕು. ನೆಲದ ಮೇಲೆ ಮಲಗೋಕ್ಕಾಗಲ್ಲ ಅಂದರೆ ಹೆಲ್ತ್ ಇಶ್ಯೂಸ್ಗೋಸ್ಕರ ನಾನು ಹೇಳ್ತಾ ಇದ್ದೀನಿ ಉಪವಾಸ ನೆಲದ ಮೇಲೆ ಮಲಗೋ ಬಗ್ಗೆ. ಹೆಲ್ತ್ ಇಶ್ಯೂಸ್ ಇರೋದಾದರೆ ನೀವು ಶುಭ್ರವಾದ ಒಂದು ಬೆಡ್ಶೀಟು ಏನಾದರೂ ವಾಶ್ ಮಾಡಿರೋದು ಶುಭ್ರವಾಗಿರೋದನ್ನು ನೆಲದ ಮೇಲೆ ಹಾಕಿ ಮಲಗಿ.
ಮತ್ತು ಕೂದಲನ್ನ ಕಟ್ ಮಾಡೋದು, ಉಗುರು ಕಟ್ ಮಾಡೋದು, ಈ ರೀತಿ ಎಲ್ಲ ಒಂಬತ್ತು ದಿವಸನೂ ಮಾಡೋಕ್ಕೆ ಹೋಗಬೇಡಿ. ಮತ್ತು ಮನೆಗಳಲ್ಲಿ ಮಕ್ಕಳಿರ್ತಾರೆ, ದಯವಿಟ್ಟು ಮಕ್ಕಳನ್ನ ಬೈಯೋದು ಇಲ್ಲ ಯಾರನ್ನೂ ಬೈಯೋದು, ಅವ್ರ ಬಗ್ಗೆ ಇವ್ರ ಬಗ್ಗೆ ಮಾತಾಡೋದು ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅದು ಮಾಡಿದಾಗ ನಾವು ಮಾಡೋ ಪೂಜೆಗೆ ಫಲ ಇಲ್ದಂಗೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಖಂಡಿತ ಬ್ರಹ್ಮಚರ್ಯವನ್ನು ಪಾಲಿಸಿ. ಮತ್ತು ಈ ನಾನ್ ವೆಜ್ ಎಲ್ಲ ಮನೆಯಲ್ಲಿ ಸೇರ್ಸೋಕ್ಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ನೀವು ಪೂಜೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚಿನ ದಿವಸನೇ ಎಲ್ಲವನ್ನು ಏನಿದ್ರೂ ಮನೆಯಿಂದ ಅದು ಅಂಥದ್ದೆಲ್ಲ ಹೊರಗಡೆ ಹಾಕಿ ಪೂರ್ತಿಯಾಗಿ ಶುಭ್ರ ಮಾಡಿಕೊಂಡು ನೀವು ಮಾರನೇ ದಿವಸನೇ ಫಸ್ಟ್ ಡೇ ಮುಂಚೆನೇ ಎಲ್ಲ ಮಾಡಿ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಮತ್ತು ನಂಬಿಕೆಯಿಂದ ಮಾಡಿ. ಎಷ್ಟೋ ಜನರ ಕಷ್ಟಗಳು ಈ ತಾಯಿಯ ಪೂಜೆ ಹಿಡಿದ ಮೇಲೆ ಖಂಡಿತ ಪರಿಹಾರ ಆಗಿದೆ. ಒಂದು ಸ್ವಲ್ಪ ಜನಕ್ಕೆ ತಾಯಿಯ ಫೋಟೋ ಇಟ್ಟ ಮೇಲೆ, ವಿಗ್ರಹ ಇಟ್ಟ ಮೇಲೆ ನನಗೆ ಜಾಸ್ತಿ ಕಷ್ಟ ಬಂದಿದೆ ಅಂತ ಹೇಳ್ತಾರೆ. ನೋಡಿ, ನಮಗೆ ತಾಳ್ಮೆ ಅನ್ನೋದೇ ತುಂಬ ಮುಖ್ಯ. ನಾವು ಏನೇ ಕಷ್ಟ ಬಂದರೂ ತಾಯಿ ಪೂಜೆ ಬಿಡ್ದಿರ ಮಾಡಿದಾಗ ಖಂಡಿತ ತಾಯಿ ನಮ್ಗೆ ಒಲ್ದೇ ಒಲಿತಾಳೆ. ಒಂದು ಸಾರಿ ತಾಯಿ ಒಲ್ದು ಬಿಟ್ಟ ಮೇಲೆ ನಮ್ಮನ್ನು ಖಂಡಿತ ನಾವು ಸಾಯೋವರೆಗೂ ನಮ್ಮನ್ನು ಕೈ ಬಿಡಲ್ಲ. ಇದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ. ಯಾಕಂದರೆ ನಮಗೆ ಆಗದೇ ಇರೋ ಥರ ಕಷ್ಟ ಇದ್ದಾಗಲೇ ತಾಯಿ ನಮಗೆ ಸಿಕ್ಕೋದು. ನಾವು ತಾಯಿನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂದರೆ ನಮ್ಮ ಕೈಯಲ್ಲಿ ಆಗದೇ ಇರೋ ಯಾವುದೋ ಒಂದು ಕಷ್ಟದಲ್ಲಿ ನಾವು ಒದ್ದಾಡೋವಾಗಲೇ ತಾಯಿ ಬರೋದು ಸಹ. ನನಗೂ ಸಹ ಅದೇ ಆಗಿತ್ತು. ನನಗೆ ತಾಯಿ ಯಾರಂತಲೇ ಗೊತ್ತಿಲ್ಲ. ನಾನು ಆ ಥರ ಒಂದು ನೋವು ಅಂತೂ ನನಗಿತ್ತು. ಆ ಟೈಮ್ನಲ್ಲಿ ತಾಯಿ ಬಂದಿದ್ದು. ಕಷ್ಟದಲ್ಲೂ ಸಹ ಕಷ್ಟ ನಾವು ಅನುಭವಿಸ್ತಾ ಇರ್ತೀವಿ, ನಮ್ಗೆ ಕಷ್ಟ ಬರ್ತಾಯಿದೆ ಅನುಭವಿಸ್ತಾ ಇರ್ತೀವಿ. ನಾವು ಏನು ಇಷ್ಟು ದೇವ್ರನ್ನ ಮುಗಿದ್ರೂ ನಮಗೆ ಇಷ್ಟು ಕಷ್ಟ ಬರ್ತಾಯಿದೆ ಅಂತಲೂ ಅಂದ್ಕೊಳ್ತೀವಿ. ಬಟ್ ಆ ಕಷ್ಟಕ್ಕೆ ಒಂದು ದಾರಿ ಅನ್ನೋದು ಸಿಗುತ್ತೆ ನೋಡಿ, ಅದಕ್ಕಿಂತ ಸಂತೋಷ ಇನ್ಯಾವುದೂ ಇಲ್ಲ. ಬಟ್ ನಾವು ನಮ್ಮ ಹಣೆಯಲ್ಲಿ ಏನಿದೆಯೋ ಅದೇ ನಡೆಯುತ್ತೆ. ನಮ್ಮ ಕರ್ಮಾನುಸಾರ ನಾವು ಕಷ್ಟ ಬಿದ್ದೇ ಬೀಳ್ತೀವಿ. ಬಟ್ ತಾಯಿಯನ್ನು ನಂಬಿ ನಾವು ನಡೆದಾಗ ಆ ಕಷ್ಟದಲ್ಲಿ ನಮ್ಮ ಕರ್ಮ ನಾವೇನು ನಡೀತಿದೆಯೋ ಅದರಲ್ಲಿ ತಾಯಿ ಸ್ವಲ್ಪ ಆದರೂ ನಮ್ಮನ್ನು ಪಕ್ಕಕ್ಕೆ ಸರಿಸ್ತಾರೆ ಅಂತಲೇ ಅಂದ್ಕೊಬೇಕಾಗುತ್ತೆ. ಅದರಿಂದ ನಂಬಿಕೆಯಿಂದ ಮಾಡಿ. ಮತ್ತು ಪ್ರತಿದಿನ ಕುಂಕುಮಾರ್ಚನೆ ಮಾಡಿ. ಕುಂಕುಮಾರ್ಚನೆ ಅಂದರೆ ತಾಯಿಯ ಅಷ್ಟೋತ್ತರ ಆಗಲಿ, ಇಲ್ಲ ತಾಯಿಯ ಕವಚ ಆಗಲಿ, ಮೂಲ ಮಂತ್ರ ಆಗಲಿ ಓದಿ ಕುಂಕುಮಾರ್ಚನೆ ಮಾಡಿ. ಇಲ್ಲ ಲಲಿತಾ ಸಹಸ್ರನಾಮವನ್ನು ಓದ್ಕೊಂಡು ಕುಂಕುಮಾರ್ಚನೆ ಮಾಡಿ. ನಿಮಗೆ ಯಾವುದೂ ಇದು ಸಾಧ್ಯ ಇಲ್ಲ ಅಂದರೆ ಅಟ್ಲೀಸ್ಟ್ we audio ಆದರೂ ಹಾಕಿ ನೀವು ಅರ್ಚನೆಯನ್ನು ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಹೀಗೆ ನವರಾತ್ರಿಯನ್ನು ವರ್ಷ ವರ್ಷ ಮಾಡಬೇಕನ್ನೋ ಒಂದು ಡೌಟ್ ಬರುತ್ತೆ ನಿಮ್ಗೆ, ಅದನ್ನು ಕ್ಲಿಯರ್ ಮಾಡ್ತೀನಿ. ಈ ವರ್ಷ ನೀವು ಪೂಜೆ ಮಾಡಿದ್ರಂದರೆ ಬರೋ ವರ್ಷ ನಿಮ್ಗೆ ಆಷಾಢ ಬರ್ತಾಯಿದೆ ಅಂದ್ರೇ ತಾಯಿ ಪೂಜೆ ಮಾಡಬೇಕಂತ ಆಟೋಮೆಟಿಕ್ ಪ್ರಿಪೇರ್ ಆಗಿಬಿಡ್ತೀರಾ.
ತಾಯಿಯ ನವರಾತ್ರಿ ಪೂಜೆಯಿಂದ ನಿಮ್ಮ ತೀರದ ಕಷ್ಟ, ತೀರದ ಅನಾರೋಗ್ಯ, ದಿಶ್ ದುಷ್ಟ ಪ್ರಯೋಗ ಬಾಧೆ, ಭೂಮಿ ವಿವಾದ ಎಲ್ಲ ಸಮಸ್ಯೆಗಳಿಂದ ನಿಮಗೆ ಖಂಡಿತ ಮುಕ್ತಿಯನ್ನು ಕೊಟ್ಟೇ ಕೊಡ್ತಾಳೆ. ತಾಯಿಗೆ ಹೀಗೆ ಒಂಬತ್ತು ದಿನ ನಿಷ್ಠೆಯಿಂದ ಪೂಜೆ ಮಾಡಿ ಅಮ್ಮನ ಕರುಣಾ ಕಟಾಕ್ಷ ಎಲ್ಲರ ಮೇಲೆ ಸಹ ಖಂಡಿತ ಇದ್ದೇ ಇರುತ್ತೆ ಅಂತಲೇ ಹೇಳ್ತೀನಿ. ನಿಮ್ಮೆಲ್ಲ ಕಷ್ಟಗಳು ಸಹ ಪರಿಹಾರ ಮಾಡೇ ಮಾಡ್ತಾಳೆ ತಾಯಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನನ್ನನ್ನು ಸಹ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ವಾರಾಹಿ ತಾಯಿಯ ಆಶೀರ್ವಾದ ನಿಮ್ಮ ನಿಮ್ಮ ಕುಟುಂಬಕ್ಕೆ ಸದಾ ಸಿಗಲಿ ಅಂತ ಕೇಳ್ಕೊಳ್ತಾ ಜೈ ವಾರಾಹಿ, ಶ್ರೀಮಾತ್ರೇ ನಮಃ. ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಜೈ ವಾರಾಹಿ.